ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎರಡನೇ ತರಗತಿಯ ಕನ್ನಡದ ಪಾಠ ನಾಲ್ಕು ಸೂಜಿಯ ಕತೆ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ಓಕೆ ನೋಡಿ, ನಿಮಗೋಸ್ಕರ ನಾನು ಈ ರೀತಿಯಾಗಿ ಸುಂದರವಾಗಿ ಪ್ರಶ್ನೋತ್ತರಗಳನ್ನ ಬರೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಕಲರ್ಫುಲ್ ಆಗಿದೆ ಅಲ್ವಾ? ಈಗ ಒಂದೊಂದಾಗಿ ಓದ್ತಾ ಹೋಗೋಣ. ಅಭ್ಯಾಸದಲ್ಲಿ ಫಸ್ಟ್ ಹೆಡ್ಡಿಂಗ್ ನೋಡಿ, ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅಂತ ಕೊಟ್ಟಿದ್ದಾರೆ. ಇದನ್ನು ಬರೀ ಹೇಳುವಂಥದ್ದು ಮಕ್ಕಳ, ಬರೆಯೋ ಅವಶ್ಯಕತೆ ಇರೋದಿಲ್ಲ, ಬಟ್ ಓದಿ ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಪ್ರಶ್ನೆ ಒಂದು, ಮಕ್ಕಳನ್ನು ಯಾವ ಪ್ರಶ್ನೆ ಕಾಡಿತು? ಉತ್ತರ, ಅಗಲವಾದ ಈ ಬಟ್ಟೆ ಹೇಗೆ ಅಂಗಿ ಮತ್ತು ಲಂಗಗಳಾಗುತ್ತವೆ ಎಂಬ ಪ್ರಶ್ನೆ ಮಕ್ಕಳನ್ನು ಕಾಡಿತು. ಎರಡನೇ ಪ್ರಶ್ನೆ ನೋಡಿ ಮಕ್ಕಳ, ಹೊಲೆಯುವ ಯಂತ್ರಕ್ಕೆ ಮುಖ್ಯವಾದ ಸಾಧನ ಯಾವುದು? ಉತ್ತರವನ್ನು ನೋಡಿ, ಹೊಲೆಯುವ ಯಂತ್ರಕ್ಕೆ ಮುಖ್ಯವಾದ ಸಾಧನ ಎಂದರೆ ಸೂಜಿ. ಸೂಜಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ಹೊಲೆಯೋಕ್ಕಾಗತ್ತಾ ಬಟ್ಟೆಗಳನ್ನ? ಇಲ್ಲ, ಅದಕ್ಕೆ ಸೂಜಿ. ಪ್ರಶ್ನೆ ಮೂರು ನೋಡಿ, ಅಡವಿಯ ಜನರು ಏನನ್ನು ಬೀಸುಸು ಬೀಸುತ್ತಿದ್ದರು? ಉತ್ತರವನ್ನು ನೋಡಿ, ಅಡವಿಯ ಜನರು ತಮ್ಮ ಬರ್ಜಿಯನ್ನು ಬೀಸುತ್ತಿದ್ದರು. ಏನು ಮಾಡ್ತಾಯಿದ್ರು ಅಡವಿ ಜನ? ಬರ್ಜಿನ ಇಟ್ಕೊಂಡು ಬೀಸ್ತಾ ಇದ್ರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ತಂದೆಯೊಡನೆ ಮಕ್ಕಳು ಎಲ್ಲಿಗೆ ಹೋದರು? ಉತ್ತರ, ತಂದೆಯೊಡನೆ ಮಕ್ಕಳು ಬಟ್ಟೆ ಹೊಲಿಸಲು ಅಂಗಡಿಗೆ ಹೋದರು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಎರಡು, ಬಟ್ಟೆಯನ್ನು ಹೊಲಿಯಲು ಯಾರಿಗೆ ಕೊಟ್ಟರು? ಉತ್ತರ, ಬಟ್ಟೆಯನ್ನು ಹೊಲಿಯಲು ದರ್ಜಿ ಪೀಟರ್ಗೆ ಕೊಟ್ಟರು. ಯಾರಿಗೆ ಕೊಟ್ಟರು ಮಕ್ಕಳ? ದರ್ಜಿ ಅಂದರೆ ಬಟ್ಟೆ ಹೊಲಿಯುವವರು ದರ್ಜಿ ಪೀಟರ್ಗೆ ಕೊಟ್ಟರು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಮೂರು, ಬಟ್ಟೆ ಹೊಲಿಯುವ ಯಂತ್ರವನ್ನು ಯಾರು ಕಂಡು ಹಿಡಿದರು? ಉತ್ತರ, ಬಟ್ಟೆ ಹೊಲಿಯುವ ಯಂತ್ರವನ್ನು ಎಲಿಸ್ ಹೋ ರವರು ಕಂಡುಹಿಡಿದರು. ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ಎಲಿಸ್ ಹೋ ಮಲಗಿದ್ದಾಗ ಏನು ಕಂಡನು? ಉತ್ತರ, ಎಲಿಸ್ ಹೋ ಮಲಗಿದ್ದಾಗ ಕನಸೊಂದನ್ನು ಕಂಡನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿ. ಮೊದಲನೇದಾಗಿ, ಸೂಜಿಯ ತುದಿಗೆ ಡ್ಯಾಶ್ ಸೇರಿಸುವುದು ಹೇಗೆ?
ಎಂಬುದು ತಿಳಿಯಲಿಲ್ಲ. ಎಂಬುದು ತಿಳಿಯಲಿಲ್ಲ. ಇದಕ್ಕೆ ಉತ್ತರ ದಾರ. ಸೂಜಿಯ ತುದಿಗೆ ದಾರ ಸೇರಿಸುವುದು ಹೇಗೆ ಎಂಬುದು ತಿಳಿಯಲಿಲ್ಲ. ಎರಡನೇದಾಗಿ, ಆ ರಂಧ್ರಕ್ಕೆ ಡ್ಯಾಶ್ ದಾರವನ್ನು ಪೋಣಿಸಲಾಗಿತ್ತು. ಉತ್ತರ ತೊಗಟೆಯ. ಆ ರಂಧ್ರಕ್ಕೆ ತೊಗಟೆಯ ದಾರವನ್ನು ಪೋಣಿಸಲಾಗಿತ್ತು. ನೆಕ್ಸ್ಟ್ ಮೂರನೇದಾಗಿ, ಎಲಿಸ್ ಹೋವ್ನ ಶ್ರಮ ಮತ್ತು ಬುದ್ಧಿಯ ಫಲವೇ ಡ್ಯಾಶ್. ಉತ್ತರ ಯಂತ್ರದ ಸೂಜಿ. ಎಲಿಸ್ ಹೋವ್ನ ಶ್ರಮ ಮತ್ತು ಬುದ್ಧಿಯ ಫಲವೇ ಯಂತ್ರದ ಸೂಜಿ. ನೆಕ್ಸ್ಟ್ ನೋಡಿ ಮಕ್ಕಳ, ನೆಕ್ಸ್ಟ್ ಹೆಡ್ಡಿಂಗು, ಕೆಳಗೆ ಕೊಟ್ಟಿರುವ ಒತ್ತಕ್ಷರ ಪದಗಳನ್ನು ಓದಿ ನಕಲು ಮಾಡಿ. ಇಲ್ಲಿ ಕೊಟ್ಟಿರುವಂಥವೆಲ್ಲ ಒತ್ತಕ್ಷರದಂತಹ ಪದಗಳು ಮಕ್ಕಳ. ಈ ಒತ್ತಕ್ಷರದ ಪದಗಳನ್ನ ಇದೇ ರೀತಿಯಾಗಿ ನೀವು ಕಾಪಿ ಮಾಡ್ತಾ ಹೋಗಬೇಕು, ಬರಿತಾ ಹೋಗಬೇಕು. ನೋಡಿ, ಎಚ್ಚರ, ಚಾಗೆ ಚ ಒತ್ತಿದೆ, ಇದು ಒತ್ತಕ್ಷರದ ಪದ ಅಂತ ಅರ್ಥ ಮಾಡ್ಕೋಬೇಕು, ಆಯಿತಾ? ಎಚ್ಚರ, ಪ್ರಶ್ನೆ, ಯಂತ್ರ, ವ್ಯಕ್ತಿ, ಬಟ್ಟೆ, ಇವೆಲ್ಲ ಯಾವ ರೀತಿ ಇದೆಯೋ ಅದರ ಕೆಳಗಡೆ ಹಾಗೆ ಬರ್ಕೊ ಬರಿತಾ ಹೋಗಬೇಕು ಮಕ್ಕಳ, ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡೋಣ ಈಗ. ನೋಡಿ, ಮಾದರಿಯಂತೆ ಕೆಳಗಿನ ಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಯಂತ್ರ, ಯಂತ್ರಗಳು. ನೆಕ್ಸ್ಟು ಈ ರೀತಿಯಾದಂಥ ಪದಗಳನ್ನ ಕೊಟ್ಟಿದ್ದಾರೆ, ನಾವು ಅದಕ್ಕೆ ಬಹುರೂಪ ಬರೀಬೇಕಾಗತ್ತೆ. ನೋಡಿ, ಬಟ್ಟೆ ಏಕರೂಪದಲ್ಲಿ ಬಂದಿರುವಂಥದ್ದು, ಬಹುವಚನ ರೂಪದಲ್ಲಿ ಅಂತಂದರೆ ಬಟ್ಟೆಗಳು, ಏಕವಚನ ಬಹುವಚನ, ಬಟ್ಟೆ ಬಟ್ಟೆಗಳು, ಸೂಜಿ ಸೂಜಿಗಳು, ಕಾರ್ಖಾನೆ ಕಾರ್ಖಾನೆಗಳು, ಮುಳ್ಳು ಮುಳ್ಳುಗಳು, ಭರ್ಜಿ ಭರ್ಜಿಗಳು. ಈ ರೀತಿಯಾಗಿ ಏಕವಚನ ಇರುವಂಥ ಪದಗಳನ್ನ ಬಹುವಚನಕ್ಕೆ ಪರಿವರ್ತನೆ ಮಾಡಿ ಬರಿಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ನೋಡಿ ಏನು ಕೊಟ್ಟಿದ್ದಾರೆ, ಚೌಕಗಳಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಅರ್ಥ ಬರುವ ಒತ್ತಕ್ಷರ ಪದಗಳನ್ನು ರಚಿಸಿ. ಇಲ್ಲಿರುವಂಥ ಚೌಕಗಳನ್ನು ಚೌಕಗಳಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಇದನ್ನು ಉಪಯೋಗ ಮಾಡಿಕೊಂಡು ಒತ್ತಕ್ಷರ ಇರುವಂಥ ಪದಗಳನ್ನ ನಾವು ರಚನೆ ಮಾಡಬೇಕಾಗತ್ತೆ ಮಕ್ಕಳ. ಮಾದರಿ ಅಂದರೆ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ, ಮಕ್ಕಳು, ಇದು ಒತ್ತಕ್ಷರ ಬಂದಿರುವಂತಹ ಪದ. ನೋಡಿ, ಈ ರೀತಿಯಾಗಿ ಅಕ್ಷರಗಳನ್ನ ಅವ್ರು ಕೊಟ್ಟಿದ್ದಾರೆ. ನಾವು ಇದನ್ನು ಉಪಯೋಗಿಸ್ಕೊಂಡು ಪದ ರಚನೆ ಮಾಡಬೇಕೀಗ. ನೋಡಿ, ಮಕ್ಕಳು, ಶ್ರಮ, ಯಂತ್ರ, ಯತ್ನ, ಪ್ರಯತ್ನ, ಕತ್ತರಿ, ಬಟ್ಟೆ, ತತ್ತರಿಸು. ಇವು ನಾನು ಮಾಡಿರುವಂತಹ ಒತ್ತಕ್ಷರದ ಪದಗಳು ಮಕ್ಕಳ. ನಿಮಗೆ ಬೇರೆ ಯಾವುದಾದ್ರೂ ಗೊತ್ತಿದ್ರೆ ಅದನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ತಾ ಹೋಗ್ಬೋದು.
ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಕೊಟ್ಟಿರುವ ವಾಕ್ಯಗಳನ್ನು ದುಂಡಾಗಿ ನಕಲು ಮಾಡಿ, ಅಂದರೆ ಗುಂಡಾಗಿ ಬರವಣಿಗೆಯಲ್ಲಿ ಬರಿಬೇಕಾಗತ್ತೆ ಮಕ್ಕಳ. ಮೊದಲನೇದಾಗಿ, ಪೀಟರ್ ಮಕ್ಕಳಿಗೆ ಅಲ್ಲಿದ್ದ ಹೊಲಿಗೆ ಯಂತ್ರವನ್ನು ತೋರಿಸಿದನು. ಇದೇ ವಾಕ್ಯವನ್ನು ನೀವು ಇಲ್ಲಿ ಬರಿಬೇಕಾಗತ್ತೆ. ಪೀಟರ್ ಮಕ್ಕಳಿಗೆ ಅಲ್ಲಿದ್ದ ಹೊಲಿಗೆ ಯಂತ್ರವನ್ನು ತೋರಿಸಿದನು. ಓಕೆನಾ? ನೆಕ್ಸ್ಟು ಸೆಕೆಂಡ್ ಒನ್ ನೋಡಿ ಮಕ್ಕಳ. ಯಂತ್ರವನ್ನು ಕಾರ್ಖಾನೆಯಲ್ಲಿ ತಯಾರಿಸುತ್ತಾರೆ. ನೀವು ಅದೇ ರೀತಿಯಾಗಿ ಬರಿಬೇಕು ಮಕ್ಕಳ. ನೋಡಿ, ಟೂ ಅಂತ ಹಾಕಿದ್ದೀನಿ, ಎರಡು. ಯಂತ್ರವನ್ನು ಕಾರ್ಖಾನೆಯಲ್ಲಿ ತಯಾರಿಸುತ್ತಾರೆ. ಈ ರೀತಿಯಾಗಿ ಬರಿತಾ ಹೋಗಬೇಕು ನೀವು. ಮೂರು, ಬರ್ಜಿಯ ಹಿಂದಿನ ತುದಿಯಲ್ಲಿ ಒಂದು ರಂಧ್ರವಿತ್ತು. ಮೂರು, ಬರ್ಜಿಯ ಹಿಂದಿನ ತುದಿಯಲ್ಲಿ ಒಂದು ರಂಧ್ರವಿತ್ತು. ಎಷ್ಟು ಸಾಧ್ಯನೋ ಅಷ್ಟು ದುಂಡಾಗಿ ನಿಮ್ಮ ಅಕ್ಷರಗಳನ್ನ ಬರಿತಾ ಹೋಗಿ ಮಕ್ಕಳ. ನೆಕ್ಸ್ಟ್ ನಾಲ್ಕನೇದಾಗಿ, ಹೊಲಿಯುವ ಯಂತ್ರಕ್ಕೆ ಮುಖ್ಯವಾದ ಸಾಧನವೇ ಸೂಜಿ. ನೋಡಿ, ನಾಲ್ಕು, ಹೊಲಿಯುವ ಯಂತ್ರಕ್ಕೆ ಮುಖ್ಯವಾದ ಸಾಧನವೇ ಸೂಜಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಐದನೇದಾಗಿ, ಎಲಿಸ್ ಹೋವ್ನ ಶ್ರಮ ಮತ್ತು ಬುದ್ಧಿಯ ಫಲವೇ ಯಂತ್ರದ ಸೂಜಿ. ಯಾರ ಫಲ ಮಕ್ಕಳ ಇದು ಯಂತ್ರದ ಸೂಜಿ? ಎಲಿಸ್ ಓಮ್ರವರ ಶ್ರಮ ಮತ್ತು ಬುದ್ಧಿ. ಅದೇ ರೀತಿಯಾಗಿ ಐದು ಅಂತ ಹಾಕೋಬೇಕು. ಎಲಿಸ್ ಹೋವ್ನ ಶ್ರಮ ಮತ್ತು ಬುದ್ಧಿಯ ಫಲವೇ ಯಂತ್ರದ ಸೂಜಿ. ಈ ರೀತಿಯಾಗಿ ಬರಿಬೇಕು ಮಕ್ಕಳ ನೀವು ಸಹ. ಮಕ್ಕಳ, ಇಲ್ಲಿಗೆ ಸೂಜಿಯ ಕತೆ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಿಸಿದ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು, ಚಟುವಟಿಕೆಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನ ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.